Bhagat Singh, Rajguru, ಸುಖದೇವರನ್ನು 2016ರ ತನಕ ಈ ದೇಶದ NCERT ಬುಕ್ನಲ್ಲಿ ರೆವಲ್ಯೂಷನರಿ ಟೆರರಿಸ್ಟ್ ಅಂತ ಕರೆಯಲಾಗ್ತಾ ಇತ್ತು. ಆ ವಿಷಯಕ್ಕೆ ಹೋಗೋದು ಬೇಡ ಈಗ.
ಅದು ಚರ್ಚೆ ಮಾಡೋಣ, ಮಾಡೋಣ.
ಈ ದೇವರ್ ರೆವಲ್ಯೂಷನರಿ ಟೆರರಿಸ್ಟ್ ಅಂತ.
ಆಮೇಲೆ ಮಾಡ್ಬಿಡ, ಈಗ ಬೇಡ.
ಅಲ್ಲ, ಈ ಸಬ್ಜೆಕ್ಟ್ ಅಲ್ಲ ಅಂತ.
ಅಲ್ಲಲ್ಲ, ಓಕೆ, ಅಂಬೇಡ್ಕರ್ನ ಅವ್ರು ಒಪ್ಕೊಂಡಿರಲಿಲ್ಲ. ಅಂಬೇಡ್ಕರ್ನ ಈಗ ಒಪ್ಕೊಂಡು ಮುದ್ದಾಡ್ತಾರೆ. ಅಂಬೇಡ್ಕರ್ ಕಾಂಗ್ರೆಸ್ಸನ್ನು ಒಪ್ಕೊಂಡಿದ್ರ?
ಕಾಂಗ್ರೆಸ್ಸಿನ ಸದಸ್ಯರೇ ಆಗಿರಲಿಲ್ಲ ಅಂಬೇಡ್ಕರ್ ಯಾವಾಗಲೂ ಕಾಂಗ್ರೆಸ್ಸಿನ ಸದಸ್ಯರೇ ಆಗಿರಲಿಲ್ಲ.
ಮತ್ತು ಅವರು ಅಲ್ಲಲ್ಲ, ಅಂದ್ರೆ ಅಲ್ಲ, ಒಂದು ನಿಮಿಷ ಸರ್.
ಅಲ್ಲ, ಇಲ್ಲಿ ಒಂದು ಸಬ್ಜೆಕ್ಟ್ ಅಲ್ಲ, ಆಗಲಿಲ್ಲ,
ಅಲ್ಲಲ್ಲ, ಈಗ ಗಾಂಧಿ ಯಾಕೆ RSS ಸದಸ್ಯರಾಗಲಿಲ್ಲ, ಅಂಬೇಡ್ಕರ್ ಯಾಕೆ ಆಗಲಿಲ್ಲ, ಸುಭಾಷ್ ಚಂದ್ರ ಬೋಸ್ ಯಾಕೆ ಆಗಲಿಲ್ಲ ಅಂದರೆ ಅಂಬೇಡ್ಕರ್ ಯಾಕೆ ಕಾಂಗ್ರೆಸ್ ಸದಸ್ಯರಾಗಲಿಲ್ಲ ಹಂಗಿದ್ರೆ? ಕಾಂಗ್ರೆಸ್ ದೇಶಭಕ್ತ ಸಂಘಟನೆ ಅನ್ನೋದನ್ನು ಅವ್ರು ಒಪ್ಕೊಂಡಿರ್ಲಿಲ್ವಾ?
ಚರ್ಚೆ ಮಾಡೋಣ. ಅಂಬೇಡ್ಕರ್ ಅವರಿಗೆ ಸ್ವಂತದಾದಂಥ ಪೊಲಿಟಿಕಲ್ ಪಾರ್ಟಿ ಇತ್ತು.
ಓಕೆ, ಅಂದರೆ ಅಂದರೆ ಹಾಂ, ಹೌದು.
ಅಲ್ಲ, ಒಂದು ನಿಮಿಷ, ನೀವು ಹೇಳೋದಕ್ಕೆ ಸುಭಾಷ್ ಚಂದ್ರ ಬೋಸ್ಗೆ ಇತ್ತು, ಆಮೇಲೆ ಇವ್ರಿಗೆ ಭಗತ್ ಸಿಂಗಿಗೆ ಇತ್ತು ಅಂತ ಹೇಳ್ತಿದ್ರಲ್ಲ, ಇಷ್ಟೆಲ್ಲ ದೇಶ ಪ್ರೇಮಕ್ಕಾಗಿ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಈ ಸಂಘಟನೆ ಆ ಸ್ವತಂತ್ರ ಹೋರಾಟದ ಅಂತ ಉಚ್ಚಾಯ ಪರಿಸ್ಥಿತಿ ಒಳಗಡೆ ಇವರುಗಳೆಲ್ಲರೂ ಇದಕ್ಕೆ ಬಂದಿರಲಿಲ್ಲ. ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಸ್ವತಂತ್ರ ಹೋರಾಟದ ಒಂದು ಪ್ರಧಾನ ಧಾರೆ ಆಗಿತ್ತು ಅನ್ನೋದ್ರಲ್ಲಿ ನಿರ್ವಿವಾದ. ಆದ್ರೆ ಈ ಪ್ರಶ್ನೆ, ಆ ಪ್ರಧಾನ ಧಾರೆಯ ಸಖ್ಯವಾಗಿಯೂ ಸಹಿತ RSS ಇರ್ಲಿಲ್ವಲ್ಲ, RSS ಇರ್ಲಿಲ್ವಲ್ಲ, ಆ ಸ್ವತಂತ್ರ ಹೋರಾಟದ ಪ್ರೇರಣೆ ಮಾದರಿಗಳು ಸರಿಯಾಗಿ ಹೋಗಿಲ್ಲ ಅನ್ನೋದನ್ನ ಪ್ರತಿಪಾದಿಸ್ಬಿಟ್ಟಿದಾರಲ್ಲ, ಈ ಪ್ರತಿಪಾದನೆಯನ್ನು ಇಲ್ಲಿ ಬರೆದು ದಾಖಲು ಮಾಡಿಬಿಟ್ಟಿದಾರಲ್ಲ.
ಅಲ್ಲ ಸುಧೀರ್ ಕುಮಾರ್ ಅವರೇ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ, ಒಂದು ನಿಮಿಷ
ನೀವು ನಿಮ್ಮ ವಾದ ಹೆಂಗಿದೆ ಅಂದರೆ, ಗಾಂಧೀಜಿ ಪ್ರಶ್ನಾತೀತ, ಅಂಬೇಡ್ಕರ್ ಪ್ರಶ್ನಾತೀತ, ಸುಭಾಷ್ ಚಂದ್ರ ಬೋಸ್ ಪ್ರಶ್ನಾತೀತ, ಭಗತ್ ಸಿಂಗ್, ರಾಜ್ಗುರು ಯಾರೂ ಪ್ರಶ್ನಾತೀತರಲ್ಲ ಸರ್. ಒಂದು ಸೀಮಿತ ಚೌಕಟ್ಟಿನಲ್ಲಿ ಒಳ್ಳೆಯ ಶಬ್ದಗಳೊಂದಿಗೆ ಎಲ್ಲರನ್ನೂ ವಿಮರ್ಶೆಗೆ ಒಳಪಡಿಸಬಹುದು.
ವಿಮರ್ಶೆ ಒಳಪಡಿಸಿ.
ಹೌದು,
ನಾನಂತೂ ಹೇಳ್ತೀನಿ, RSSಗೆ ಮತ್ತು ಅಂಬೇಡ್ಕರ್ ಮತ್ತು ಗಾಂಧಿ ವಿಚಾರಧಾರೆಗೆ ಎಡೆಗೆ ಒಂದು ಸಮಕಾಲೀನವಾಗಿ ಹೋಲಿಸಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ.
ಇರ್ಬೋದು.
ವಿಮರ್ಶೆಗೆ ಎಲ್ಲರೂ ಅರ್ಹರು, ವಿಮರ್ಶೆಗೆ ಎಲ್ಲರೂ ಒಡ್ಬೇಕು, ತುಂಬ ಸಂತೋಷ. ಹಾಗೇನೆ RSS ವಿಮರ್ಶೆಗೆ ಅರ್ಹ.
ನೀವು
RSS ಅನ್ನ ಪ್ರಶ್ನಾತೀತ ಅನ್ನುವಂಥ ರೀತಿಯಲ್ಲಿ ಹೇಳೋಕ್ಕಾಗೋದಿಲ್ಲ.
ಕಾಂಗ್ರೆಸ್ನಲ್ಲೇ ಇದ್ದ ಸುಭಾಷ್ ಚಂದ್ರ ಬೋಸ್ರೇ ಒಪ್ಕೊಳ್ಳಿಲ್ಲ ರೀ ಗಾಂಧೀಜಿನ.
ಇರ್ಲಿ, ಸಾರಿ, ಸುಭಾಷ್ ಚಂದ್ರ ಬೋಸ್ ಗಾಂಧಿಯ ಹೆಸರಿನಲ್ಲಿ ಒಂದು ತುಕಡಿಯನ್ನು ಇಟ್ಕೋತಾರೆ, ಸೈನ್ಯದ ತುಕಡಿಯನ್ನು ಇಟ್ಕೋತಾರೆ.
ಸುಭಾಷ್ ಚಂದ್ರ ಬೋಸ್ರೇ ಒಪ್ಕೊಳ್ಳಿಲ್ಲ ಕಾಂಗ್ರೆಸ್ನಲ್ಲಿ ಇದ್ದಂಥವ್ರು. ಹ್ಞೂ ಸರ್.
ಗಾಂಧಿಯ ಬಗ್ಗೆ ಇದ್ದ ಸದ್ಭಾವನೆ ಬೇರೆ, ಗಾಂಧಿಯ ಮಾರ್ಗದ ಬಗ್ಗೆ ಅವರಿಗಿದ್ದಂಥ ತಕರಾರುಗಳು ಬೇರೆ. ಆದರೆ ಅಲ್ಟಿಮೇಟ್ ಗುರಿ ಇವರೆಲ್ಲರಿಗೂ ಸ್ವತಂತ್ರ ಪಡೆಯೋದಾಗಿತ್ತು.
Okay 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 okay.
RSSಗೆ ಇಡೀ ಪ್ರಕ್ರಿಯೆಯಲ್ಲಿ ಸ್ವತಂತ್ರ ಹೋರಾಟದ ಪ್ರಕ್ರಿಯೆ ಒಳಗಡೆ RSS ಮುಖ್ಯಧಾರೆಯ ಜೊತೆಗೆ ಅಸೋಸಿಯೇಟ್ ಆಗಿಲ್ಲ ಅನ್ನೋದು ಸ್ಪಷ್ಟ. ಆದರೆ ಉಪ್ಪಿನ ಸತ್ಯಾಗ್ರಹ ಸಂದರ್ಭದಲ್ಲಿ ಇವರು ಪಾರಂಜಪೆ ಅಂತನೋ ಯಾರಿಗೋ ಅವರಿಗೆ ಸರಸಂಘ ಚಾಲಕ ಹೊಣೆಗಾರಿಕೆಯನ್ನು ಕೊಟ್ಟುಬಿಟ್ಟು ಹೆಡ್ಗೇವಾರವರು ಒಂದು ಗಿರಿಜನರ ಹೋರಾಟಕ್ಕೆ ಭಾಗವಹಿಸಿ ಜೈಲಿಗೆ ಹೋಗ್ತಾರೆ. ಅದನ್ನೂ ಸಹಿತ ಇವರು ಬರೆದಿದ್ದಾರೆ. ಏನು, ಅದೊಂದು ಯುದ್ಧ ತಂತ್ರವಾಗಿತ್ತು, ಯುದ್ಧ ತಂತ್ರದ ಭಾಗವಾಗಿ ಅವ್ರು ಹೋದರು. ಅಲ್ಲಿ ಹೋಗಿ ಸ್ವತಂತ್ರ ಹೋರಾಟದ ಪ್ರೇರಣೆಗೊಂದು ಜೈಲಿಗೆ ಬಂದಿರತಕ್ಕಂಥ ಯುವಕರನ್ನ RSSನ ಕಡೆಗೆ ಸಂಘಟಿಸಿದ್ರು. RSS ಸಂಘಟಿಸಿದ ಕಾರಣಕ್ಕಾಗಿ ಹೆಡ್ಗೇವಾರ್ ಗ್ರೇಟ್ ಇರ್ಬೋದು, ಗೋಳ್ವಲ್ಕರ್ ಗ್ರೇಟ್ ಇರ್ಬೋದು, ದೇಶವನ್ನು ಸಂಘಟಿಸಿದ ಕಾರಣಕ್ಕಾಗಿ ಗಾಂಧಿ ಮತ್ತು ಅಂಬೇಡ್ಕರೇ ಗ್ರೇಟ್ ಆಗ್ತಾರೆ ಹೊರತು ಗಾಂಧಿ ಗ್ರೇಟ್ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ RSS ತಾನು ಯಾವುದಕ್ಕೂ ಉತ್ತರದಾಯಿ ಅಲ್ಲ ಅಂತ ಹೇಳಿ ಇದೆ ಸರ್. ನಾನು RSS ಶಾಖೆಯಲ್ಲಿ ಹೋಗಿ ಗುರುಪೂಜೆಯಲ್ಲಿ ದಕ್ಷಿಣ ಅರ್ಪಣೆ ಮಾಡ್ದೋನು ಸರ್.
ಅದಕ್ಕೆ ಕರೆಸಿದ್ ನಿಮ್ಮನ್ನ, ಅದಕ್ಕೆ ಕರೆಸಿದ್ ನಿಮ್ಮನ್ನ ಅಂತ.
ಲೆಕ್ಕ ಇಲ್ಲಿ ಕೇಳಿ, ಅಲ್ಲಿ ಪ್ರಶ್ನೆ ಇದೆ, ಇವ್ರಿಗೆ ಗೊತ್ತಿದೆ.
ಓಕೆ, ಹಾಂ,
ಅವ್ರು ಹೇಳ್ತಾರೆ, ನಮಗೆ ಅರ್ಪಣೆ ಮಾಡೋದು ಯಾರಿಗೂ ಗೊತ್ತಾಗಬಾರ್ದು, ಈ ಅರ್ಪಣೆ ಮಾಡೋದು ಗೊತ್ತಾಗೋದು ಸರಿಯಲ್ಲ, ಇದು ಒಂದು ದಾನ, ಭಗವದ್ಧ್ವಜದ ಕೆಳಗಡೆ ಈ ಅರ್ಪಣೆ ನಡೆಯುತ್ತೆ ಅಂತೆಲ್ಲ ಹೇಳ್ತಾರೆ. ನಮ್ಗೊಂದು ಪುಟ್ಟ ಕವರ್ ಕೊಟ್ಟಿರ್ತಾರೆ. ಆ ಕವರಿನ ತುದಿಲಿ ಅಜಿತ್ ಹನುಮಕ್ಕನವರ್ 11 ಅಂದ್ರೆ 11ನೇ ಸೀರಿಯಲ್ ಅಂತ. ನೀವು ಎಷ್ಟು ಕವರಿಗೆ ಹಾಕಿರ್ತಾರೆ ಅಂತ ಅವ್ರಿಗೆ ಲೆಕ್ಕ ಬಂದಿರುತ್ತೆ. ಬರೋ ಸರಿ ಗುರುಪೂಜೆ ಆಗತ್ತಿ ಬರ್ತಾರೆ, ಕಳೆದ ಸರಿ ನೀವು 1,500 ಕೊಟ್ಟಿದ್ರೆ ಅಜಿತ್ ಹನುಮಕ್ಕನವರೇ, ಈ ಸರಿ 2,000 ಕೊಡಿ ಅಂತ ನಿಮಗೆ ತಲೆ ಬಿಸಿ. ಅಂದ್ರೆ RSS ಒಂದು ಸಾರ್ವಜನಿಕ ಸಂವಿಧಾನಬದ್ಧ ಉತ್ತರದಾಯಿ ಆಗುವ ಬದಲು ನಿಗೂಢತೆಯನ್ನು ಕಾಪಾಡ್ಕೋಬಾರ್ದು ಅನ್ನುವಂಥ ಕಾಳಜಿ ನಂದು. RSSಗೆ ಉತ್ತರ ಕೂಡ ಪರವಾಗಿ ಪಡ್ಕೆ ಬಂದಿದ್ದಾರೆ, ಸಂತೋಷ. ಎಲ್ಲರೂ ಮುನಿರತ್ನ ಬಂದು ಅಥವಾ CT Ravi ಅವರು ಬಂದು ಅಥವಾ ಯತ್ನಾಳ್ ಬಂದಿದ್ರೆ ಈ ಚರ್ಚೆ ಸಂವಾದ ಸಾಧ್ಯವಿತ್ತೆ?
ಏನ ಅವನು ನಮ್ ಬುಡಕ್ಕೆ ಕೈ ಹಾಕ್ತವನೆ.
ಸಾಧ್ಯವಿತ್ತೆ. ಆದರೆ ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಅವ್ರಿಗೆ RSS correct ಅರ್ಥ ಆಗಲಿಲ್ಲ, ಅವ್ರಿಗೆ ಎಲೆಕ್ಷನ್ ಮಾತ್ರ ಅರ್ಥ ಆಗಿದೆ, ಎಲೆಕ್ಷನ್ ಮಾತ್ರ ಅರ್ಥ ಆಗಿದೆ. ನಾನು RSS ಅನ್ನು ಅರ್ಥ ಮಾಡಿಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ನಾನು ಎಲ್ಲೂ ಸಹಿತ RSS ಅನ್ನು ಭಯೋತ್ಪಾದಕ ಸಂಘಟನೆ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಆದರೆ ಅದರ ಚಟುವಟಿಕೆಗಳ ಮೇಲೂ ಸಹಿತ ನಿಗಾ ಇಡಬೇಕಾದಂಥ ಒಂದು ಸಾಮಾಜಿಕ ಸಂದರ್ಭ ಉತ್ಪನ್ನ ಆಗಿದೆ. ಆ ಸಾಮಾಜಿಕ ಸಂದರ್ಭ ಉತ್ಪನ್ನ ಆಗೋದಕ್ಕೆ RSSನ ಬೇರೆ ಬೇರೆ ವೇಷದ, ಮಾರು ವೇಷದ ಅಥವಾ ಏನು ಏನು ಅದೇನು ಏನು ಏನು ಕಠೋರ ಶಬ್ದಗಳ ಉಗ್ರ ಭಾಷಣಗಳೆಲ್ಲ ಇದ್ದಾರಲ್ಲ, ಈಗ ಹರೀಶ್ ಪೂಂಜಾ ಅವರಪ್ಪ ಮಾತಾಡ್ತಾರೆ, ಅವರು ಅಷ್ಟು ಮಾತಾಡ್ತಿದ್ದಂಗೆ ಅದೇನಾಗ್ಬಿಡುತ್ತೆ, ಅವರು ಮಾರನೇ ದಿವಸನೇ RSSಗೆ 100 ಅಂತ ಪ್ಯಾಂಟ್ ಹಾಕೊಂಡು ಟೊಪ್ಪಿ ಹಾಕೊಂಡು ಹೋಗ್ತಾ ಇರ್ತಾರೆ. ಅವ್ರು BJPಯಿಂದ ಮಾತಾಡಿದ RSS ಭಾರಿ ದೊಡ್ಡ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. RSSನ ನಿಜವಾದ ಕಾರ್ಯಕರ್ತರಿದಾರಲ್ಲ, ಅವ್ರು ಭಾರಿ ಇಕ್ಕಟ್ಟಲ್ಲಿ ಸಿಕ್ಬಿಟ್ಟಿದೆ. ಅದಕ್ಕೆ ನಾನು ಮೊನ್ನೆ ಯಾರ ಗೆಳೆಯರ ಹತ್ರ ಹೇಳಿದೆ, ಈ ಮೋದಿಯವರು ಮತ್ತು ಅಮಿತ್ ಶಾ ಅವರಿಂದ ಪ್ರೇರಣೆಗೊಂಡು, CT Ravi Yatnal ಅವರಿಂದ ಪ್ರೇರಣೆಗೊಂಡು BJPಯನ್ನು ನೋಡಿ ಆ ಮುಖೇನ RSS ಅನ್ನು ನೋಡಿದವ್ರ ಹತ್ರ ಒಂದು ಸಂಭಾಷಣೆ ಸಂವಾದ ಮಾಡೋದು ಕಷ್ಟ. RSS ಅಲ್ಲೇ ಇದ್ದು ಕೆಲಸ ಮಾಡ್ತಿರೋರ ಹತ್ರ ಒಂದು ಸಂವಾದ ಮತ್ತು ಚರ್ಚೆ ಮಾಡೋಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು. ಈ ಉದ್ದೀಪನವಾದ ಇದೆಯಲ್ಲ, ಅದರ ಮೂಲ ಬೀಜಗಳು ಎಲ್ಲಿ ಉತ್ಪತ್ತಿ ಆಗುತ್ತೆ ಅನ್ನೋದಕ್ಕೆ ನನಗೆ ತಕರಾರಿದೆ. RSSನೊಳಗೆ ನಾನು ಎಷ್ಟು ಪ್ರಾಮಾಣಿಕವಾಗಿ ಹೇಳಿದೆ, RSS ಇರ್ತಕ್ಕಂಥ ಪ್ರಚಾರಕರುಗಳು ಸರಳವಾಗಿ ಬದುಕ್ತಿದ್ದಾರೆ ಅನ್ನೋದು ಸತ್ಯ ಸರ್. ಸರಳವಾಗಿ ಬದುಕ್ತಾ ಇದ್ದಾರೆ. ಅವರು ನಂಬಿದ ಧ್ಯೇಯಕ್ಕೆ ನಾವು ಒಪ್ಪದೇ ಇರ್ಬೋದು, ಅವರು ನಂಬಿದ ಧ್ಯೇಯಕ್ಕೆ ಬದ್ಧರಾಗಿ ಅವರು ಬದುಕನ್ನು ಅರ್ಪಣೆ ಮಾಡಿದ್ದಾರೆ ಅನ್ನೋದು ಸತ್ಯ ಸರ್. ಆದರೆ ಅಷ್ಟು ಬದುಕನ್ನು ಅರ್ಪಣೆ ಮಾಡಿದಾಗ ಅವ್ರು ಇನ್ನೊಂದು ಕಂಪ್ಯಾರಿಸನ್ ಮಾಡಿದಾಗ ಇಲ್ಲಿ ಯಾರೋ ಕ್ರೈಸ್ತ ಸನ್ಯಾಸಿನಿಯರ ಸೇವೆಯನ್ನು ಮತಾಂತರ ಅಂತ ಆಪಾದನೆ ಮಾಡಬಾರ್ದು ಅಂತ ಅದನ್ನು ಇದರಲ್ಲಿ ಬರೆದಿದ್ದಾರೆ. ಆ ರೀತಿ ಸೇವೆಗಳನ್ನೆಲ್ಲ ಮತಾಂತರ ಅಂತ ಬರೆದ್ಬಿಟ್ಟಿದ್ದಾರೆ.
ಅಲ್ಲಲ್ಲ,
ಅಲ್ಲ, ನನಗೆ ಇವರು ಈಗ ಇವತ್ತಿನ ಅಲ್ಲಿ ಚರ್ಚೆ ಮಾಡೋಣ, ಅಲ್ಲಿ ಅಲ್ಲ, ಇಲ್ಲಿ ಬರ್ದಿದ್ದಾರೆ ಅಂತ, ಇಲ್ಲಿ ಬರ್ದಿದ್ದಾರೆ ಅಂತ, ಚಿಂತನ ಗಂಗದಲ್ಲಿ ಬರ್ದಿದ್ದಾರೆ ಅಂತ.
ಮತಾಂತರ ಅಂದ್ರೆ ಮತಾಂತರ ಅಂತ ಹೇಳ್ಬೇಕು ಸರ್. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಒಂದು ನಿಮಿಷ. ಸುಧೀರ್ ಕುಮಾರ್ ಅವರೇ, ಸುಧೀರ್, ನೋ, ನಾನು ಬರ್ದಿಲ್ಲ ಅಂತ ಹೇಳ್ತಿಲ್ಲ, ಅದನ್ನು ಬರ್ದಿಲ್ಲ ಅಂತ ಹೇಳ್ತಿಲ್ಲ.
ಹಾ, ಇದನ್ನ ನಿರಾಕರಿಸ್ಬಿಟ್ರೆ ಇವರು ಸಂತೋಷ ನಂಗೆ.
ನೋ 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 ನೋ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸೇವೆ ಹೆಸರಿನಲ್ಲಿ ಮತಾಂತರ, ಧರ್ಮದ ಹೆಸರಿನಲ್ಲಿ ಭಯೋತ್ಪಾದನೆ ಎಲ್ಲವನ್ನೂ ಆಯಾ ಹೆಸರಿನಲ್ಲಿ ಕರಿಬೇಕು. ಹಾಂ, ಅದನ್ನೇನೋ ತಿರ್ಚ್ಕೊಂಡಿದ್ದಾರೆ, ಅದನ್ನೇನೋ ತಪ್ಪು ತಿಳ್ಕೊಂಡಿದ್ದಾರೆ, ಆ ರೀತಿಯಾಗಿ ಹೋಗಬಾರ್ದು.
ಅದಕ್ಕೇನೀಗ?
ನೀವು ವಿಕ್ರಮ್ ಫಡ್ಕೆ ಅವರ ಬದಲು ಇಲ್ಲಿ ಏನೋ ಮುನಿರತ್ನ ಅವ್ರು ಬಂದು ನಿಂತ್ಕೊಂಡ್ಬಿಟ್ಟಿದ್ರೆ ಏನು ಮಾತಾಡೋಕ್ಕಾಗ್ತಿತ್ತು? ಹಾಗೆ ಅಲ್ಲ, ಕರೆಕ್ಟು.
ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಆಗ್ಬಿಡೋದು ಅವರು. ಯಾಕೆ ಗಲಾಟೆ ಮಾಡ್ಬಿಡೋರು ಅಂದ್ರೆ ಅದೇ ಅವರು, ಅವ್ರಿಗೆ RSS ಅರ್ಥ ಆಗ್ಲಿಲ್ಲ.
ಆಯಿತು. ಈಗ ಅಲ್ಲ, ಒಂದು ನಿಮಿಷ ಸರ್. ಈಗ ನಿಮ್ಮ ಬದಲು ವೀರೇಂದ್ರ ಪಪ್ಪಿ ಇಲ್ಲಿ ಬಂದು ನಿಂತ್ಕೊಂಡಿದ್ರೆ ಕಾಂಗ್ರೆಸ್ ಬಗ್ಗೆ ಮಾತಾಡೋಕ್ಕಾಗ್ತಿತ್ತೆ ಅಲ್ರಿ?
ಅವ್ರು ನಿಲ್ಲಕ್ ಬಿಟ್ಟಿಲ್ವೇ ನೀವೀಗ ಒಳಗೆ ಕೂರ್ಸಿದ್ಯಲ್ಲ.
ಅದನ್ನೇ ಹೇಳೋದು ನಾನು.
ಅಲ್ಲ, you right.
ಈಗ ಅಲ್ಲ, ನಾ ಹೇಳ ನನ್ನ ಉತ್ತರ ಇದ್ದದ್ದು ನನ್ನ ಸರ್, ಒಂದು ನಿಮಿಷ, ಒಂದು ನಿಮಿಷ
ಅಲ್ಲ, ನನ್ನ ಪ್ರಶ್ನೆ ಸರ್, ನಾನು ಹೇಳೋದು ಸರ್ ಒಂದೇ ಸರ್, ಇವರು ಇಲ್ಲಿಯವರೆಗೆ ಸಂಘ ಪರಿವಾರದ ಭಗವದ್ಗೀತೆ ಸ್ಮೃತಿ ಸ್ಮೃತಿ ಅಂತ ಹೇಳ್ತಾ ಇದ್ರು.
ಸರ್.
ಇದನ್ನು ನಿರಾಕರಿಸ್ಬಿಟ್ರೆ, ಅಲ್ಲಲ್ಲ ಸರ್, ಇಲ್ಲಿ ಹೋಗೋದಿಲ್ಲ.
ನೀವು ಕಠಿಣ ಪ್ರಶ್ನೆ ಬಂದಾಗ ಇನ್ನೆಲ್ಲ ಹೋಗ್ಬಿಡ್ತೀರಿ ಸರ್. ನಾನು ಕಠಿಣ ಪ್ರಶ್ನೆ ಬಂದಾಗ, ಒಂದು ನಿಮಿಷ, ಕಠಿಣ ಪ್ರಶ್ನೆ ಬಂದಾಗ ಇನ್ನೆಲ್ಲ ಹೋಗ್ಬಿಡ್ತೀರಿ ನೀವು.
ಇದನ್ನು ನಿರಾಕರಿಸ್ಬಿಟ್ರೆ ಸಮಸ್ಯೆನೇ ಇಲ್ಲ RSS.
ಭಗತ್ ಸಿಂಗ್, ರಾಜ್ಗುರು, ಸುಖದೇವರನ್ನು 2016ರ ತನಕ ಈ ದೇಶದ NCERT ಬುಕ್ನಲ್ಲಿ ರೆವಲ್ಯೂಷನರಿ ಟೆರರಿಸ್ಟ್ ಅಂತ ಕರೆಯಲಾಗ್ತಾ ಇತ್ತು. ಆ ವಿಷಯಕ್ಕೆ ಹೋಗೋದು ಬೇಡ ಈಗ.
ಅದು ಚರ್ಚೆ ಮಾಡೋಣ, ಮಾಡೋಣ.
ಇದೇ ರೆವಲ್ಯೂಷನರಿ ಟೆರರಿಸ್ಟ್ ಅಂತ.
ಆಮೇಲೆ ಮಾಡ್ಬಿಡ, ಈಗ ಬೇಡ.
ಅಲ್ಲ, ಈ ಸಬ್ಜೆಕ್ಟ್ ಅಲ್ಲ ಅಂತ.
ಅಲ್ಲ, ಓಕೆ, ಅಂಬೇಡ್ಕರ್ನ ಅವ್ರು ಒಪ್ಕೊಂಡಿರಲಿಲ್ಲ. ಅಂಬೇಡ್ಕರ್ನ ಈಗ ಒಪ್ಕೊಂಡು ಮುದ್ದಾಡ್ತಾರೆ. ಅಂಬೇಡ್ಕರ್ ಕಾಂಗ್ರೆಸ್ಸನ್ನು ಒಪ್ಕೊಂಡಿದ್ರ?
ಕಾಂಗ್ರೆಸ್ಸಿನ ಸದಸ್ಯರೇ ಆಗಿರಲಿಲ್ಲ ಅಂಬೇಡ್ಕರ್, ಯಾವಾಗಲೂ ಕಾಂಗ್ರೆಸ್ಸಿನ ಸದಸ್ಯರೇ ಆಗಿರಲಿಲ್ಲ.
ಮತ್ತು ಅವರು ಅಲ್ಲಲ್ಲ, ಅಂದ್ರೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸರ್.
ಅಲ್ಲ, ಇಲ್ಲಿ ಒಂದು ಸಬ್ಜೆಕ್ಟ್ ಅಲ್ಲ, ಅದು ಆಗ್ಲಿಲ್ಲ.
ಅಲ್ಲಲ್ಲ, ಈಗ ಗಾಂಧಿ ಯಾಕೆ RSS ಸದಸ್ಯರಾಗಲಿಲ್ಲ, ಅಂಬೇಡ್ಕರ್ ಯಾಕೆ ಆಗಲಿಲ್ಲ, ಸುಭಾಷ್ ಚಂದ್ರ ಬೋಸ್ ಯಾಕೆ ಆಗಲಿಲ್ಲ ಅಂದರೆ, ಅಂಬೇಡ್ಕರ್ ಯಾಕೆ ಕಾಂಗ್ರೆಸ್ ಸದಸ್ಯರಾಗಲಿಲ್ಲ ಹಂಗಿದ್ರೆ?
ಹೌದು,
ಕಾಂಗ್ರೆಸ್ ದೇಶಭಕ್ತ ಸಂಘಟನೆ ಅನ್ನೋದನ್ನು ಅವ್ರು ಒಪ್ಕೊಂಡಿರ್ಲಿಲ್ವಾ?
ಚರ್ಚೆ ಮಾಡೋಣ. ಅಂಬೇಡ್ಕರ್ ಅವರಿಗೆ ಸ್ವಂತದಾದಂಥ ಪೊಲಿಟಿಕಲ್ ಪಾರ್ಟಿ ಇತ್ತು.
ಓಕೆ, ಅಂದರೆ ಹಾಂ, ಅಂದರೆ ಹಾಂ, ಹೌದು, ಹ್ಞೂ
ಇತ್ತು. ಅಲ್ಲ, ಒಂದು ನಿಮಿಷ, ನೀವು ಹೇಳೋದಕ್ಕೆ ಸುಭಾಷ್ ಚಂದ್ರ ಬೋಸ್ಗಿತ್ತು, ಆಮೇಲೆ ಇವ್ರಿಗೆ ಭಗತ್ ಸಿಂಗಿಗಿತ್ತು ಅಂತ ಹೇಳ್ತಿದ್ರಲ್ಲ, ಇಷ್ಟೆಲ್ಲ ದೇಶ ಪ್ರೇಮಕ್ಕಾಗಿ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಈ ಸಂಘಟನೆ ಆ ಸ್ವತಂತ್ರ ಹೋರಾಟದ ಅಂತ ಉಚ್ಚಾಯ ಪರಿಸ್ಥಿತಿ ಒಳಗಡೆ ಇವರುಗಳೆಲ್ಲರೂ ಇದಕ್ಕೆ ಬಂದಿರಲಿಲ್ಲ. ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಸ್ವತಂತ್ರ ಹೋರಾಟದ ಒಂದು ಪ್ರಧಾನ ಧಾರೆ ಆಗಿತ್ತು ಅನ್ನೋದ್ರಲ್ಲಿ ನಿರ್ವಿವಾದ.
ಹ್ಞೂ.
ಆದ್ರೆ ಈ ಪ್ರಶ್ನೆ, ಆ ಪ್ರಧಾನ ಧಾರೆಯ ಸಖ್ಯವಾಗಿಯೂ ಸಹಿತ RSS ಇರ್ಲಿಲ್ವಲ್ಲ, RSS ಇರ್ಲಿಲ್ವಲ್ಲ, ಆ ಸ್ವತಂತ್ರ ಹೋರಾಟದ ಪ್ರೇರಣೆ ಮಾದರಿಗಳು ಸರಿಯಾಗಿ ಹೋಗಿಲ್ಲ ಅನ್ನೋದನ್ನ ಪ್ರತಿಪಾದಿಸ್ಬಿಟ್ಟಿದಾರಲ್ಲ. RSS ಅನ್ನು ಸಂಘಟಿಸಿದ ಕಾರಣಕ್ಕಾಗಿ ಹೆಡ್ಗೇವಾರ್ ಗ್ರೇಟ್ ಇರ್ಬೋದು, ಗೋಳ್ವಲ್ಕರ್ ಗ್ರೇಟ್ ಇರ್ಬೋದು, ದೇಶವನ್ನು ಸಂಘಟಿಸಿದ ಕಾರಣಕ್ಕಾಗಿ ಗಾಂಧಿ ಮತ್ತು ಅಂಬೇಡ್ಕರೇ ಗ್ರೇಟ್ ಆಗ್ತಾರೆ ಹೊರತು ಗಾಂಧಿ ಗ್ರೇಟ್ ಆಗಕ್ಕೆ ಸಾಧ್ಯ ಇಲ್ಲ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.